ಈ ಹಿಂದೆಯೇ ರಿಲೀಸ್ ಆಗಬೇಕಾಗಿದ್ದ ದರ್ಶನ್ ನಟನೆಯ the devil cinema ಹಾಡು ಈಗ ದಿನಾಂಕವನ್ನು ಘೋಷಿಸಿದೆ. ಆಗಸ್ಟ್ 24 ಭಾನುವಾರ 10:05ಕ್ಕೆ the devil ಸಿನಿಮಾದ ಮೊದಲನೇ ಹಾಡು ಬಿಡುಗಡೆ ಆಗಲಿದೆ. ಈ ಬಗ್ಗೆ ದರ್ಶನ್ ತೂಗುದೀಪ್ ಅವರ ಪತ್ನಿ ವಿಜಯಲಕ್ಷ್ಮಿ ಕೂಡ ಮಾಹಿತಿ ಹಂಚಿಕೊಂಡಿದ್ದಾರೆ. ದರ್ಶನ್ ಸೋಷಿಯಲ್ ಮೀಡಿಯಾದಲ್ಲಿ ಖಾತೆಯನ್ನು ತಾನೇ ಹ್ಯಾಂಡಲ್ ಮಾಡೋದಾಗಿ ವಿಜಯಲಕ್ಷ್ಮಿ ಹೇಳಿದ್ರು. ಇದ್ರೆ ನೆಮ್ಮದಿಯಾಗಿ ಇರಬೇಕೆನ್ನುವ ಹಾಡು ರಿಲೀಸ್ ಆಗ್ತಾ ಇದೆ. ಈ ಹಾಡು ರಿಲೀಸ್ ಆಗಬೇಕಾಗಿದ್ದ ಹಿಂದಿನ ದಿನವೇ ದರ್ಶನ್ ಅವರ ಜಾಮೀನು ರದ್ದಾಗಿ ಜೈಲು ಸೇರಿದ್ರು. ಹೀಗಾಗಿ ಈ ಹಾಡು ರಿಲೀಸ್ ಮಾಡೋದನ್ನು ಮುಂದಕ್ಕೆ ಹಾಕಲಾಗಿತ್ತು. ಡೆವಿಲ್ ಸಿನಿಮಾಕ್ಕೆ ಒಟ್ಟು 40 ಕೋಟಿ ರೂಪಾಯಿ ಬಜೆಟ್ ಹಾಕಲಾಗಿದೆಯಂತೆ. ದರ್ಶನ್ ಜೈಲಿಗೆ ಹೋದ ಕಾರಣಕ್ಕೆ ಈ ಸಿನಿಮಾ ರಿಲೀಸ್ ತಡವಾಗಿದೆ. ದರ್ಶನ್ ಅವರಿಗೆ ಜಾಮೀನು ಸಿಕ್ಕ ಬಳಿಕ ಅವರು ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿ ಆಗಿದ್ರು. ಜಾಮೀನು ವಿಷಯ ಏನು ಬೇಕಿದ್ರೂ ಆಗಬಹುದು ಎಂದು ಅವರು ರಾಜಸ್ಥಾನದಲ್ಲಿ 24 ಗಂಟೆ ಕೂಡ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದರಂತೆ. ಈ ವರ್ಷ ಅಂತ್ಯದವರೆಗೆ ಡೆವಿಲ್ ರಿಲೀಸ್ ಆಗಲಿದೆ. ಇನ್ನು century star Shivaraj Kumar, real star Upendra ಹಾಗೂ ರಾಜ್ ಬಿ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ, ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಚೊಚ್ಚಲ ಬಾರಿಗೆ ಆ್ಯಕ್ಷನ್ ಕಟ್ ಹೇಳಿರುವ ಚಿತ್ರ 45. ಎಂ ರಮೇಶ್ ರೆಡ್ಡಿ ನಿರ್ಮಾಣ ಮಾಡಿರುವ ಕನ್ನಡದ ಬಹುನಿರೀಕ್ಷಿತ ಪ್ಯಾನ್ ಇಂಡಿಯಾ ಸಿನಿಮಾ 45 ಈಗಾಗಲೇ ಸಾಕಷ್ಟು ನಿರೀಕ್ಷೆಗಳನ್ನು ಹುಟ್ಟಾಕಿದೆ. ಎಲ್ಲವೂ ಪ್ಲ್ಯಾನ್ ಪ್ರಕಾರ ನಡೆದಿದ್ರೆ ಇಷ್ಟೊತ್ತಿಗೆ 45 ಸಿನಿಮಾ ರಿಲೀಸ್ ಆಗಬೇಕಿತ್ತು. ಆದರೆ ಇನ್ನೂ ಆಗಿಲ್ಲ. 45 ಚಿತ್ರ ಈ ಸಿನಿಮಾದ CG ಕೆಲಸ ಇನ್ನೂ ಪೂರ್ಣಗೊಂಡಿಲ್ಲ. ಹೀಗಾಗಿ 45 ಸಿನಿಮಾದ ಬಿಡುಗಡೆ ವಿಳಂಬವಾಗಿದೆ. ಇನ್ನು ಶ್ರೀಲೀಲಾ ನಟನೆಯ ashiki 3 ಸಿನಿಮಾ ಡಿಸೆಂಬರ್ನಲ್ಲಿಯೇ ಬರಲು ಸಜ್ಜಾಗಿರೋ ಹೊತ್ತಲ್ಲಿ ಅವರಿಗೆ ಪೈಪೋಟಿ ಕೊಡಲು ಆಲಿಯಾ ಭಟ್ ಸಜ್ಜಾಗಿದ್ದಾರೆ. ಆಲಿಯಾ ನಟನೆಯಲ್ಲಿ ಬರ್ತಿರೋ ಅಲ್ಫಾ ಸಿನಿಮಾ ಸಹ ಡಿಸೆಂಬರ್ 25ರಂದು ಬರಲು ತಯಾರಿ ನಡೆಸಿದೆ. ಎರಡು ಸಿನಿಮಾಗಳು ಒಟ್ಟಿಗೆ ಬರ್ತಿವೆ ಅಂದ ತಕ್ಷಣ ಬಾಲಿವುಡ್ನಲ್ಲಿ ಶ್ರೀಲೀಲಾ ವರ್ಸಸ್ ಆಲಿಯಾ ಎಂಬ ಟಾಕ್ ಜೋರಾಗಿದೆ. ಇಬ್ಬರು ಪರಸ್ಪರ ಕಾಳಗಕ್ಕೆ ಇಳಿದ ರೀತಿ ಬಾಲಿವುಡ್ನಲ್ಲಿ ಬಿಂಬಿಸಲಾಗ್ತಾ ಇದೆ. ಅಂದಹಾಗೆ ಆಲಿಯಾ ಭಟ್ ಬಾಲಿವುಡ್ನಲ್ಲಿ ದೊಡ್ಡ ಹೆಸರು ಮಾಡಿರುವ ನಟಿ. ಹಲವಾರು ಹಿಟ್ ಸಿನಿಮಾಗಳನ್ನು ಆಲಿಯಾ ಭಟ್ ನೀಡಿದ್ದಾರೆ. ಆಲಿಯಾ ಹೆಸರ ಮೂಲಕವೇ ಥಿಯೇಟರ್ ತುಂಬಿರುವ ಉದಾಹರಣೆಗಳು ನಮ್ಮ ಮುಂದೆ ಇವೆ. ಆದರೆ ಶ್ರೀಲೀಲಾಗೆ ಬಾಲಿವುಡ್ನ ಮೊದಲ ಪ್ರಯತ್ನ ashiki 3 ಸಿನಿಮಾ. ಸೌತ್ನಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಮಾಡ್ತಿರೋ ಶ್ರೀಲೀಲಾ ನಾರ್ತ್ನಲ್ಲಿ ಸಹ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಅದೇ ರೀತಿ ರೊಮ್ಯಾಂಟಿಕ್ ಲವ್ ಸ್ಟೋರಿಯನ್ನು ಒಳಗೊಂಡಿರುವ ashiki 3 ಕೂಡ ದೊಡ್ಡ ಹಿಟ್ ಆದರೆ ಶ್ರೀಲೀಲಾ ಕೆರಿಯರ್ ಸಹ ದೊಡ್ಡ ಮಟ್ಟಕ್ಕೆ ಬಾಲಿವುಡ್ನಲ್ಲಿ ಬೆಳೆಯುವಂಥ ಸಾಧ್ಯತೆ.